ಹೇರ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ ಎಲ್ಲರಿಗೂ. ಇದು hair damage, dandruff, hair thin ಇದ್ದರೆ ತಿಕ್ಕಾಗತ್ತೆ ಈ ಹೇರ್ ಆಯಿಲ್ನ ಯೂಸ್ ಮಾಡೋದ್ರಿಂದ. ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಇಲ್ಲಿ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಇದು ಭೃಂಗರಾಜ್ ಅಂತ, ಇದಕ್ಕೆ ಕಾರಿಗಡ್ಗ ಅಂತ ಕರಿತೀವಿ ನಮ್ಮ ಸೈಡು. ಒಂದೊಂದು ಕಡೆ ಒಂದೊಂದು ಹೆಸರು ಇರುತ್ತೆ. ಅದು ಈ ಥರ ಇರುತ್ತೆ ನೋಡ್ಕೊಳ್ಳಿ, ಈ ಥರ ಇರುತ್ತೆ. ಇದು ಹೇರ್ಸ್ಗೆ ತುಂಬಾ ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಪಚಡಿ ಎಲ್ಲ ಮಾಡ್ಕೊಂಡು ತಿನ್ಬೋದು, ಹೇರ್ಸ್ಗೆ ಹೇರ್ಸ್ಗೂ ಒಳ್ಳೆಯದಾಗುತ್ತೆ ಮತ್ತು ಬಾಡಿಗೂ ಒಳ್ಳೆಯದಿದು. ನೆಕ್ಸ್ಟ್ ಇದು ಬ್ರಾಹ್ಮಿ ಅಂತ, ಒಂದೆಲ್ಗ ಅಂತಲೂ ಕರಿತೀವಿ. ಇದು ಹೇರ್ಸ್ಗೆ ಒಳ್ಳೆಯದು ಮತ್ತು ಚಿಕ್ಕ ಮಕ್ಳಿಗೆ ತುಂಬ ಒಳ್ಳೆಯದಿದು. ಬುದ್ಧಿಮಟ್ಟ ಹೆಚ್ಚಾಗುತ್ತೆ ಇದನ್ನು ತಿನ್ನೋದ್ರಿಂದ. ಒಂದು ನಲ್ವತ್ತೊಂದು ದಿನ ಚಿಕ್ಕ ಮಕ್ಕಳಿಗೆ ಇದನ್ನು ಕೊಡಬೇಕು ಬೆಳಗ್ಗೆ, ಅದರಿಂದ ಬುದ್ಧಿಮಟ್ಟ ಹೆಚ್ಚಾಗುತ್ತೆ. ಇದು ಕರಿಬೇವು, ಹಾಗೆ ದಾಸವಾಳದ ಎಲೆ, ದಾಸವಾಳದ ಹೂವು, ಇದು ಬೇವು, ಬೇವಿನ ತಪ್ಪಲ, ಕರಿಬೇವು ಬೇರೆ, ಬೇವಿನ ಸೊಪ್ಪು ಬೇರೆ. ಇದು ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ, ಇದು ಮೆಂತ್ಯಕಾಳು. ಇವುಗಳೆಲ್ಲ ಬಳಸಿ ಒಂದು ಒಳ್ಳೆ ಹೇರ್ ಆಯಿಲ್ನ ಮಾಡೋಣ ಬನ್ನಿ. ಹೇರ್ ಆಯಿಲ್ ಮಾಡಲಿಕ್ಕೆ ನಾನು ಹಾಫ್ ಲೀಟ್ರು ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ನನ್ನ ನಾನು ಪರ್ಸ್ನಲಾಗಿ ಇದನ್ನ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇವಾಗ ಎಣ್ಣೆನ ಕಾಯಲಿಕ್ಕೆ ಇಡೋಣ. ಮೀಡಿಯಮ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ನೀವು ಯೂಸ್ ಮಾಡ್ಕೋಬೇಕು. ಇದು ಸರಿಯಾಗಿ ಒಂದು ಕುದಿ ಬರಬೇಕು. ಇದು ಎಣ್ಣೆ ಫುಲ್ ಕಾದ್ಬಿಟ್ಟು ಒಂದು ಸಲ ಕುದಿಬೇಕು. ಆಮೇಲೆ ನಾವೇನು ಯೂಸ್ ಮಾಡ್ತಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕೋಣ ಇದಕ್ಕೆ. ನೋಡಿ, ಈ ಥರ ಕುದಿ ಬರಬೇಕು, ಗೊತ್ತಾಗ್ತಿದೆಲ್ಲ ಎಣ್ಣೆ ಮಳ್ತಾ ಇದೆ ಮತ್ತು ನೊರೆ ನೊರೆ ಆಗಿದೆ. ಇವಾಗ ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಹೋಗೋಣ. ಮೊದಲನೇದಾಗಿ ಭೃಂಗರಾಜ್ ನೋಡಿ, ಫುಲ್ ಆಗ್ತಾ ಎಣ್ಣೆ ಕಾದಿದೆ. ಎರಡನೇದಾಗಿ ಒಂದೆಲಗ ಬ್ರಾಹ್ಮಿ ಸೊಪ್ಪನ್ನು ಹಾಕೋಣ. ಹಾಗೆ ನೆಕ್ಸ್ಟ್ ಕರಿಬೇವು, ಈ ಥರನ ದಾಸವಾಳ ಎಲೆ ಮತ್ತು ದಾಸವಾಳದ ಹೂವು, ಆಮೇಲೆ ಬೇವಿನ ಸೊಪ್ಪು, ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ, ಆಮೇಲೆ ಮೆಂತ್ಯಕಾಳು. ಇದೆಲ್ಲ ಸರಿಯಾಗಿ ಒಂದು ಕುದಿ ಬರಬೇಕು. ನೋಡಿ, ಈ ಥರ ಒಂದು ಕುದಿ ಬರಬೇಕು, ಇದು ಒಂದು ಸ್ವಲ್ಪ ಕುದಿಬೇಕು, ಈ ಥರ ಕುದಿಬೇಕು. ಇದನ್ನು ಹೈ ಫ್ಲೇಮ್ಗಿಂತ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಇದು ಸ್ವಲ್ಪ ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಹಾಕಿ ಕುದಿಸ್ಕೊಳ್ಳೋದು ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಕಲರ್ ಬಿಟ್ಕೊಳ್ಳುತ್ತೆ. ಈ ಥರ ಕಲರ್ ಬಿಟ್ಕೊಂಡಾದಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಕುದ್ ಕುದೀತಿದ್ದು ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ ಇದು. ಅದಾದಮೇಲೆ ಒಂದು ಕಂಟೈನರ್ಗೆ ಹಾಕೊಂಡು ಇಟ್ಕೊಳ್ಳೋದು, ಸೋಸ್ಕೋಬೇಕು. ಅದನ್ನ ಯಾವ ಥರ ಸೋಸ್ಕೊಳ್ಳೋದಂತ ತೋರಿಸ್ಕೊಡ್ತೇನೆ ನೆಕ್ಸ್ಟು. ಎಣ್ಣೆನ ಸೋಸ್ಕೊಳ್ಳೋಣ ಸ್ವಲ್ಪ ಈ ರೀತಿಯಾಗಿ. ಸೊಪ್ಪನ್ನ ಏನು ವೇಸ್ಟ್ ಮಾಡೋದು ಬೇಡ. ಅದನ್ನು ನೀವು ತಲೆ ಸ್ನಾನ ಮಾಡ್ತಿರಲ್ಲ, ಅದು ಒಂದು ಹಾಫ್ ಅವರ್ ಮುಂಚೆ ಅದನ್ನ ಸ್ವಲ್ಪ ಹೇರ್ಸ್ಗೆ ಹಚ್ಕೊಂಡ್ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹೇರ್ ಆಯಿಲ್ ರೆಡಿ ಆಯಿತು. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಒಂದು ಕಂಟೈನರ್ಗೆ ಹಾಕೋಣ, ಅದು ಮರಿಬಾರ್ದಲ್ವ, ಅದಕ್ಕೆ ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ಹೇರ್ ಆಯಿಲ್ ರೆಡಿ ಆಯಿತು. ಒಂದು ಆರು ತಿಂಗಳವರೆಗೂ ಇದನ್ನ ಯೂಸ್ ಮಾಡ್ಬೋದು ಆರಾಮಾಗಿ.